19ನೇ ತಾರೀಕಿನ ದಿವಸ ಒಂದು ತೀರ್ಮಾನ ಕೊಟ್ಟಿದ್ದೆ. ಏನಂತಂದ್ರೆ, ಅವರು ಸದನ ನಡೆದಿರಲಿಲ್ಲ. ಅವರು ಸದನವನ್ನು ಈ ಅಂಬೇಡ್ಕರ್ ಅವರ ಇದರ ಸಲುವಾಗಿ ಅಡ್ಜರ್ನ್ ಮಾಡಿದ್ದೆ. ಅವಾಗ ಅಡ್ಜರ್ನ್ ಮಾಡಿದಾಗ, ಆ ಅಡ್ಜರ್ನ್ ಮಾಡಿದಾಗ ಗಲಾಟೆ ಆದದ್ದು. ಗಲಾಟೆ ಆದ ನಂತರ ನಾನು ಅಲ್ಲಿ ನೋಡಿದ್ವಿ, ಹೌಸ್ನಾಗ ಭಾಳ ಗಲಾಟೆ ನಡೆದೈತಿ ಅಂತ ಹೇಳಿದರು. ಸಮಾಧಾನ ಅಂತ ಮಾಡಿ ನಾವು ಅದನ್ನು ಕೂತ್ಕೊಂಡಿವಿ. ಮುಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ನನಗೆ, ಸಿ.ಟಿ. ರವಿ ಅವರು ನನಗೆ ಪ್ರಾಸ್ಟಿಟ್ಯೂಟ್ ಅಂತ ಬೈದಾರ. ಸಿ.ಟಿ. ರವಿನ ಕರೆಸಿದೆ ನಾವು. ಅವರು ಕೊಟ್ಟಂಥ ಕಂಪ್ಲೇಂಟ್ ಓದು ಅಂತ ಹೇಳಿದೆ. ನಾವು ಓದಿದ್ರೆ ನಾನು ಓದಿದೆ, ನಂಗೆ ಅಂದಿಲ್ಲ ಅಂತಂದು. ಇಬ್ಬರು ಅಂದಿಲ್ಲ ಅಂದ್ಕೂಡಲೇ ಮತ್ತು ಅವ್ರು ಅಂದಾರಂತಾರೆ, ಇವ್ರು ಅಂದಿಲ್ಲ ಅಂತಾರೆ. ನಾವು ನಮ್ಮದೇ ಆದಂಥ ಕ್ಯಾಮ್ರಾ, ನಮ್ಮದೇ ಆದಂಥ ವಿಡಿಯೋ, ನಮ್ಮದೇ ಆದಂಥ ರೆಕಾರ್ಡಿಂಗ್ ಅವನ್ನೆಲ್ಲ ನೋಡಿದೆ. ಎಲ್ಲೆಲ್ಲೂ ಪ್ರೂಫ್ ಸಿಗಲಿಲ್ಲ ನಮಗೆ ಬೈದದ್ದು. ಯಾಕಂದರೆ ಸಭಾಪತಿಗಳು ಸದನವನ್ನು ಅಡ್ಜರ್ನ್ ಮಾಡಿದ ನಂತರ ಅದು ಆಟೋಮೆಟಿಕ್ಲಿ ಬಂದಾಕವು, ಯಾರು ಹೇಳೋದು ಬೇಡ ಅವಕ್ಕೆ. ಅವು ಆಟೋಮೆಟಿಕ್ ನಮ್ಮ ಸಿಸ್ಟಮ್ ಹಂಗಿದೆ. ಒಂದು ವೇಳೆ ಸಭಾಪತಿ ಎದ್ದು ಸದನವನ್ನು 10 ನಿಮಿಷ ಮುಂದೂಡಿನಂದ್ರೆ ಅದು ಆಟೋಮೆಟಿಕ್ಲಿ ಬಂದಾಗ್ಬಿಡ್ತು. ನಮ್ಗೆ ಸಿಗಲಿಲ್ಲ. ಹೀಗಾಗಿ ನಮ್ಗೆ ಸಿಗಲಿಲ್ಲ ಅಂತ ತಿಳ್ಕೊಂಡು ಹೇಳಿ ಮಾಡಿ ಅವೆಲ್ಲವನ್ನು ನಾವು ರೂಲ್ಸು ರೆಗ್ಯುಲೇಷನ್ಸು ತೆಗೆದು ನೋಡಿ ಮಾಡಿ ಎಲ್ಲ ಮಾಡಿ ಒಂದು ತೀರ್ಮಾನವನ್ನು ನಾವು ಕೊಟ್ಟಿವಿ. ಯಾವುದೇ ಥರದ ಇದು ಇದ್ರಾಗಿಲ್ಲ, ನಮ್ಗೆ ಸಿಕ್ಕಿಲ್ಲ. ಆದರೂ ಇಬ್ಬರು ಸಹಿತ ಈ ಥರ ಕೂಡ 4 ಮಂದಿ ಆಕಿ ಪರವಾಗಿ ಸಾಕ್ಷಿ ಕೊಟ್ಟಿದ್ದರು. ಎಂ ನಾಗರಾಜ, ಬಲ್ಕಿಸ್ ಬಾನು, ಯತೀಂದ್ರ, ಆಮೇಲೆ ಉಮಾಶ್ರೀ, 4 ಮಂದಿ ಅವ ಪ್ರಾಸ್ಟಿಟ್ಯೂಟ್ ಬೈದಾನಂತ ನಾವು ಸಾಕ್ಷಿ ಅಂತ ಹೇಳಿದ್ವಿ. ಆ ಸಾಕ್ಷಿಯನ್ನು ನಾವು ಪರಿಗಣಿಸಲಿಕ್ಕೆ ನಮಗೇನಿರಲಿಲ್ಲ. ಒಟ್ಟಾರೆ ಅಂತ ನಮ್ಗೆ ಸಿಕ್ಕಿಲ್ಲ ಅನ್ನುವಂಥ ದೃಷ್ಟಿಯಿಂದ ನಾವು ಅಲ್ಲಿಗೆ ಮಾಡಿ ಇಬ್ಬರಿಗೂ ಸಮಾಧಾನ ಮಾಡಿ, ಈಗ ಈ ಥರ ಮಾಡಬಾರ್ದು, ಈ ಸದನದಲ್ಲಿ ಯಾವಾಗಾದ್ರು ಹೆಣ್ಮಕ್ಳಿಗೆ ಗೌರವ ಕೊಟ್ಟಿದ್ದೆ, ಅದಕ್ಕೆ ಈ ಥರ ಮಾಡಬಾರ್ದು. ಮತ್ತು ಯಾವುದೋ ಒಬ್ಬ ಹೆಣ್ಮಗಳು ತಣ್ಣಗೆ ಅವಮರ್ಯಾದೆ ಆಕೈತೆ ಅಂತ ಹೇಳಿದ್ರೆ ಇಂಥದ್ದು ಕೊಡ್ತೀವಿ, ಕೊಡುವಂಥ ಪರಿಸ್ಥಿತಿ ಬರ್ತಿದ್ದಿಲ್ಲ. ಕೊಟ್ಟಾರ ಅಂದರೆ ಸ್ವಲ್ಪ ಏನಾದರೂ ಸತ್ಯಾಂಶ ಇರ್ಬೋದು ಅನ್ನೋದು ಸುಳಿ ಕಾಣ್ತದೆ. ಯಾವುದಕ್ಕೆ ಅದನ್ನು ವಿಚಾರ ಮಾಡಿ ತೀರ್ಮಾನ ಮಾಡ್ತು ಅಂಥೇಳಿ ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡಿಬಿಟ್ಟೆ. ಮುಕ್ತಾಯ ಮಾಡಿದ ನಂತರ ಸರ್ಕಾರ ಅವಾಗೇನಂದ್ರೆ ಅವನ್ನ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ನಾವೇನು ತಿಳ್ಕೊಂಡಿವಿ, ನಮ್ಮ ಕೇಸಿಗೆ ಅಂತ ನಮ್ಗೆ ಗೊತ್ತಿಲ್ಲ. ಅದು COD ಅವರಿಗೆ ಕೊಟ್ಟದ್ದು ಮತ್ತು ಅವನು ಅರೆಸ್ಟ್ ಮಾಡಿ ತೊಗೊಂಡು ಹೋಗ್ಬಿಟ್ಟಿದ್ರು. ಅವಾಗ ನಾವು ಅವನು ಎಲ್ಲಿದ್ದಾನಂತೇಳಿ ನಾವು ಸರ್ಚ್ ಮಾಡಿದ್ವಿ. ಅಲ್ಲಿ ಇಲ್ಲೆಲ್ಲ ತಿರುಗಿಸಾಡಿದ್ರು. ಪೊಲೀಸ್ ಕಮಿಷನರ್ ನಾವು ವಾರ್ನಿಂಗ್ ಕೊಟ್ಟೆ, ಒಂದು ವೇಳೆ ನೀವು ಈ ಥರ ಮಾಡಿದ್ರೆ ನಿಮ್ಮ ಮೇಲೆ ಪ್ರಿವಿಲೇಜ್ ಆಕತ್ತಂದೆ. ಇಲ್ಲ, ಅವ್ರು SP under ಅಂದ್ರೆ SP ಕೇಳಿದ್ವಿ. ಕೊನೆಗೆ ಅವ್ನು ಹೇಳ್ದ, ಅಂಕಲ್ಗಿ ಅನ್ನುವಂಥ ಒಂದು ಊರಲ್ಲಿ ಪೊಲೀಸ್ನ ಇಟ್ಟು ಯಾಕಂತ ಕೇಳಿದೆ. ಇಲ್ಲಿ ಗಲಾಟೆ ಭಾಳ ಆಕಿತ್ತು, ಅವರೆಲ್ಲ ಭಾಳ ಜನ ಇದ್ದರು, ಅವ್ರ ಲೈಫಿಗೆ ಏನಾರು ಆಗಬಾರ್ದು ಅನ್ನೋಕ್ಕೆ ನಾವು ಮಾಡಿ ಅಂತ ಹೇಳಿದರು. ಆಯ್ತು ಅಂತ ಹೇಳಿ ಕೊನೆಗೆ 5:30ಗೆ ನಾವು ಹೇಳಿದೆವು, DCP ಇವನು ಕರೆದೆವು, ಅಡ್ವೊಕೇಟ್ ಯಾರು ಅವನು IGP ಇದ್ದ, ಅವನು ಕರೆದು ಹೇಳಿದೆ. ಅವ ಅವ್ರ ಊರಿಗೆ ಕೊಪ್ಪಕ್ಕೆ ಮುಟ್ಟುವರೆಗೆ ಅವ್ರಿಗೆ ಪೊಲೀಸ್ ಜೀಪು ಮತ್ತು ಅವರಿಗೆ ಸೆಕ್ಯೂರಿಟಿ ಕೊಟ್ಟು ಮುಟ್ಟಿಸೋ ಜವಾಬ್ದಾರಿ ನಿಮ್ಮದು, ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವು you are liable for the punishment ಅಂತೇಳಿ ಹೇಳಿ ರೈಟಿಂಗ್ನಾಗ ಕೊಟ್ಟೆ ಅವಾಗ. ಮುಂದಲ್ಲೇ ಗಲಾಟೆ ಆಗ್ತದೆ. ಗಲಾಟೆ ಆಗಿಲ್ಲ ಆದ ನಂತರ ಪೊಲೀಸ್ ಕಂಪ್ಲೇಂಟ್ ಆಯ್ತು. ಕೊಡಿ ಕೋರ್ಟ್ ಹೋದ. ಕೋರ್ಟ್ನಾಗ ಅವ್ರನ್ನ ಯಾರು ಸಭಾಪತಿ ಯಾವುದೇ ರೀತಿಯಿಂದ ಅವ್ರಿಗೇನು ಕೊಟ್ಟಿಲ್ಲ, ಅವ್ರನ್ನ ನೀವು ತಪ್ಪಂತ ಅವ್ರನ್ನ ನಾವು ಆಗಿಂದಾಗ ರಿಲೀಸ್ ಮಾಡಿದರು. ರಿಲೀಸ್ ಮಾಡಿದ ನಂತರ ರಿಲೀಸ್ ಆಗಿ ಹೋದರು. ಮುಂದೆ ಅವ 24ನೇ ತಾರೀಕು ಒಂದು ಕಂಪ್ಲೇಂಟ್ ಕೊಟ್ಟ, ಆಮೇಲೆ 27ನೇ ತಾರೀಕು ಒಂದು ಕಂಪ್ಲೇಂಟ್ ಕೊಟ್ಟ. 19ಕ್ಕೆ ಮುಗಿದಿತ್ತಿದು. ಅವ್ನು ಕಂಪ್ಲೇಂಟ್ ಕೊಟ್ಟ ನಂತರ ಅವ್ನ ಕಂಪ್ಲೇಂಟ್ನ ಎನ್ಕ್ವೈರಿ ಮಾಡ್ಬೇಕಲ್ಲ, ಕೌಂಟರ್ ಕಂಪ್ಲೇಂಟ್ ಇಲ್ಲ ನಮ್ಮ ಕಡೆ. ನೀವು ಬರೀ ಒಂದೇ ಕೊಟ್ಟದಕ್ಕೆ ನಾವೇನು ಸೆಕ್ರೆಟರಿ ಕಳಿಸ್ತೀವಿ, ಎನ್ಕ್ವೈರಿ ಮಾಡಿದ್ವಿ. ಆಕೆ ಒಂದು ಕಂಪ್ಲೇಂಟ್ ಕೊಟ್ಟರು ಮತ್ತೆ ಈ ಥರ ಆಗಿದೆ ಅಂತ. ಆ ಎರಡೂ ಕಂಪ್ಲೇಂಟನ್ನು ನಮ್ಮ ಇಬ್ಬರು ಸೆಕ್ರೆಟರಿಗಳು ಸ್ಟಡಿ ಮಾಡಿ ರೂಲ್ಸ್ ನೋಡಿ ಎಲ್ಲ ಮಾಡಿ ಅದು ನನಗೆ ಕಳಿಸ್ಕೊಟ್ರು. ಈ ಥರ ಆಗಿದೆ, ಇದಕ್ಕೆ ನೀವು ಸದನ ಸಮಿತಿ ಮಾಡ್ತೀರೋ ಅಥವಾ ಒಂದು ಕಮಿಟಿ ಮಾಡ್ತೀರೋ ಎಥಿಕ್ಸ್ ಕಮಿಟಿ ಕೊಡ್ತೀರೋ ಅಂತ ನನಗೆ ಕಳಿಸಿದ್ರು. ಫಸ್ಟ್ ಟೈಮ್ ಹೇಳೋದು ನಾನು ನಿಮಗೆ, ಯಾರಿಗೂ ಇನ್ನೂ ನ್ಯೂಸ್ ಹೋಗಿಲ್ಲ. 3 ದಿವಸದಿಂದ ಅದನ್ನು ಎಥಿಕ್ಸ್ ಕಮಿಟಿ ಕೊಟ್ಟಿದ್ರು. ನೀತಿ ನಿರೂಪಣಾ ಕಮಿಟಿ ಅಂತ ಇರ್ತೀವಿ, ನೀತಿ ನಿರೂಪಣಾ ಕಮಿಟಿ ಇರ್ತೀವಿ. ಆ ಕಮಿಟಿಗೆ ನಾವು ಕೊಟ್ವಿ. ಆ ಕಮಿಟಿಯವರು ಸ್ಟಡಿ ಮಾಡ್ತಾರೆ. ಅಲ್ಲಿ ಉಪಸಭಾಪತಿನ ಚೇರ್ಮನ್ ಇರ್ತಾನೆ, ಅವ್ನು ಸಿ.ಟಿ ರವಿನೂ ಆ ಕಮಿಟಿ ಇರ್ತಾನೆ. ಬಟ್ ಆ ಕಮಿಟಿಯಿಂದ ತೆಗಿತೀವಿ ಅವನು ಅಂತ ಅದು ಬೇಡ. ಆ ನೀತಿ ನಿರೂಪಣಾ ಸಮಿತಿಯವರು ನಿಮ್ಗೆ ರಿಪೋರ್ಟ್ ಕೊಟ್ಟ ನಂತರ ಅವರೆಲ್ಲ ಡೀಟೇಲ್ಸ್ ಸ್ಟಡಿ ಮಾಡ್ತಾರೆ. ಅದು ಕ್ಯಾಮ್ರಾ ಹೊರಗಿನವ್ರು ಒಂದು ಕೊಟ್ಟಾರ, ಕ್ಯಾಮ್ರಾ TV ಅವರು ಅದನ್ನು ಕೊಟ್ಟಾರ, ಅವ್ರು ಅಂದದ್ದು ಐತೆ ಅದ್ರ TV ಅವರು ಇದರಲ್ಲಿ ಅವ್ನು ಅಂದದ್ದು ಐತಿ. ಅದನ್ನು ನಾವು FSL ಕಳಿಸ್ತೀವಿ. FSL ಕಳಿಸಿ FSL report ಏನು ಬರುತ್ತೆ ನೋಡ್ತೀವಿ. ಬಂದ ನಂತರ ನಾವು ಅದಕ್ಕೆ ತೀರ್ಮಾನ ಮಾಡ್ತೀವಿ.